Hi friends, good morning, welcome back to my YouTube channel. ಇವತ್ತು Sunday ಆಗಿರೋದ್ರಿಂದ ಲೇಟಾಗಿದ್ದೆ. ಸೊ ಲೇಟಾಗಿದ್ದು ಲೇಟಾಗಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ ಚಿಕನ್ ತೊಗೊಂಬಂದಿದ್ದಾರೆ, ಫಾರಮ್ ಕೋಳಿ ತಂದಿದ್ದಾರೆ ಇವತ್ತು. ಅದನ್ನೇ ಸಾಂಬಾರು ಮಾಡಬೇಕು. ನಮ್ಮ ಹಸ್ಬೆಂಡೇ ಮಾಡ್ತೀನಿ ಅಂದರು. ಅದಕ್ಕೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡಿಕೊಟ್ಟೆ, ಮಸಾಲೆ ಎಲ್ಲ. ಹಾಗೆ ಅಣ್ಣನೂ ಬರ್ತಾನೆ ಮಧ್ಯಾಹ್ನ. ನಮ್ಮ ಅಕ್ಕನ ಮಗನ ಕರ್ಕೊಂಬರಕ್ಕೆ ಹೋಗಿದ್ದಾನೆ. ಇಲ್ಲಿ ಹಾಸ್ಟೆಲ್ ಅಂತ ಹೇಳಿದ್ನಲ್ಲ, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಒಳಗೇರಿಪುರ, ಅಲ್ಲಿ ಹಾಸ್ಟೆಲಲ್ಲಿದ್ದಾನೆ. ಈಗ ಗಣೇಶ ಹಬ್ಬ ಒಂದೆರಡು ಮೂರು ದಿನ ರಜೆ ಇದೆ ಅಂತಂದರು. ಸೊ ಅದಕ್ಕೆ ಇವತ್ತೇ ಕರ್ಕೊಂಬ ಅಂತ ಅಣ್ಣನ ಕಳಿಸಿದ್ದೀನಿ. ಅಣ್ಣ ಬರೋ ಅಷ್ಟೊತ್ತಿಗೆ 1 ಗಂಟೆ 2 ಗಂಟೆ ಆಗುತ್ತೆ ಅನಿಸುತ್ತೆ. ಅಷ್ಟೊತ್ತಿಗೆ ಅಡುಗೆ ಮಾಡಿಬಿಡ್ತೀನಿ. ಬಂದ ತಕ್ಷಣ ಊಟ ಮಾಡ್ತಾರೆ. ಹಸ್ಬೆಂಡು ಚಿಕನ್ ಸಾರೆಲ್ಲ ಮಾಡಿ ಕೂತ್ಕೊಂಡ್ರು ಮಕ್ಕಳನ್ನ ಎತ್ಕೊಂಡು. ನಾನು ಸ್ವಲ್ಪ ಅನ್ನ ಮುದ್ದೆ ಮಾಡಿದೆ. ಇನ್ನೇನು ನವೀನ ಬರೋ ಟೈಮ್ ಆಯಿತು. ನಮ್ಮ ಮಕ್ಕಳಂತೂ ಕಾಯ್ತಾ ಇದ್ದಾರೆ, ಅಣ್ಣ ಬರ್ತಾನೆ ಆಟ ಆಡೋಣ ಅಂತ. 1:30 ಆಗಿತ್ತು ಅಣ್ಣ ಬಂದ. ಒಂದು 2 ಅವರ್ ಜರ್ನಿ ಆಗುತ್ತೆ. ಸ್ಕೂಟಿ ತೊಗೊಂಡು ಹೋಗಿದ್ದ. ನಮ್ಮ ನವೀನ ಅಂತೂ ಫುಲ್ ಸಣ್ಣ ಆಗ್ಬಿಟ್ಟಿದ್ದಾನೆ. ಹಾಸ್ಟೆಲ್ ಊಟ ಅಡ್ಜಸ್ಟ್ ಆಗಲ್ಲ. ನಮ್ಮ ಉತ್ತರ ಕರ್ನಾಟಕ ಊಟಕ್ಕೂ ಇಲ್ಲಿ ಬೆಂಗಳೂರು ಸೈಡ್ ಊಟಕ್ಕೂ ತುಂಬ ವ್ಯತ್ಯಾಸ ಇದೆ. ಫುಲ್ ಸಣ್ಣ ಆಗ್ಬಿಟ್ಟಿದ್ದಾನೆ ಪಾಪ. ಗಾಳೀಲಿ ಬಂದಿದ್ದ ಹೊಟ್ಟೆ ಹಸ್ಕೊಂಡು. ಮಕ್ಳಿಗೆ ಬರೋಷ್ಟೊತ್ತಿಗೆ ಊಟ ಮಾಡಿಸ್ಬಿಟ್ಟಿದ್ದೆ, ಟೈಮ್ ಆಯಿತು ಅಂತ. ಸೊ ಇವನಿಗೂ ಊಟ ಹಾಕ್ಕೊಟ್ಟಿದ್ದೀನಿ. ಈಗ ಊಟ ಮಾಡಿದ ತಕ್ಷಣ ಆಟ ಆಡ್ಬೇಕು ಮಕ್ಳ ಜೊತೆ, ಕಾಯ್ತಾ ಇದ್ದಾರೆ ಅವರಂತೂ. ನವೀನಂತೂ ತಲೆ ಫುಲ್ ಇದಾಗ್ಬಿದಂಗೆ ಆಗ್ಬಿಟ್ಟಿದೆ, ಕಡ್ಡಿ ಥರ. ಜಾಸ್ತಿ ಕೊಬ್ಬರಿ ಎಣ್ಣೆ ಹಚ್ಕೊಂಡಿಲ್ಲ, ಯಾರೋ ಎತ್ಕೊಂಡ್ಬಿಟ್ಟಿದಾರಂತೆ. ಎಲ್ಲ ಹಾಸ್ಟೆಲ್ ಚೆನ್ನಾಗಿದೆ, ಊಟ ಚೆನ್ನಾಗಿದೆ, ಬಟ್ ದೊಡ್ಡ ದೊಡ್ಡ ಮಕ್ಕಳು ಕಳ್ತನ ಮಾಡಿಬಿಡ್ತಾರಂತೆ, ಅದೊಂದೇ ಪ್ರಾಬ್ಲಮ್ಮು. ಫುಲ್ ಕಿಟ್ ಕೊಟ್ಟಿದ್ರಂತೆ, ಅದೆಲ್ಲ ಎತ್ಕೊಂಡ್ಬಿಟ್ಟಿದ್ದಾರೆ ಆಂಟಿ ಅಂತ ಹೇಳ್ತಾ ಇದ್ದ. ಸೊ ಅದಕ್ಕೆ ತಲೆಗೆ ಕೊಬ್ಬರಿ ಎಣ್ಣೆ ಹಚ್ಚಿ ತಲೆ ಬಾಚಿದೆ. ನಾಳೆ ಕಟಿಂಗ್ ಶಾಪಿಗೆ ಹೋಗಿ ಕಟಿಂಗ್ ಮಾಡಿಸ್ಬೇಕು, ನಮ್ಮ ಮಗನಿಗೂ ಮಾಡಿಸ್ಬೇಕು. ಅದಕ್ಕೆ ಇವ್ನು ಬರಲಿ ಅಂತ ಕಾಯ್ತಾ ಇದ್ದೆ. ನಾಳೆ ಹೋಗಿ 3 ಜನಕ್ಕೂ ಮಾಡಿಸ್ಕೊಂಬರ್ತೀನಿ. ಮಕ್ಕಳದು ಊಟ ಆಯಿತು, ಅಣ್ಣಂದು ಊಟ ಆಯಿತು, ನಮ್ಮ ಹಸ್ಬೆಂಡ್ದು ಎಲ್ಲರದು ಊಟ ಆಯಿತು. ನಾನು ಏ ನವ್ವಣ್ಣನು ಹೋಗ್ತಾನೆ. ಆಯ್ ಮತ್ತೆ ಕಳ್ಸೋದ್ ಬೇಡನ? ಆಯ್ತು, ಕೀ ಕೊಡು ಮಾಮಗ. ಮಾಮನ ಹೋಗ್ಬಾರ್ದನ? ಮಾಮ ಹೋಗ್ಬೇಕಾ ಹೋಗ್ಬಾರ್ದ? ನವ್ವನ ಇರ್ತಾನಲ್ಲ, ಇನ್ನೂ ಒಂದು ವಾರ ಇರ್ತಾನೆ. ಮುಂದಿನ Sunday ಕಳಿಸ್ಬರೋದು. ಒಂದು ವಾರ ಆಟ ಆಡ್ತೀಯಾ ಹರೀಶ? ನೆಕ್ಸ್ಟ್ Sunday ಕಳಿಸ್ಬರೋಣ ಹೋಗಿ.
ಹಾಂ, ಹೋಗ್ಬಾರ್ದು. ಅಣ್ಣ, ಮಾಮಂಗೆ ಬಾಯ್ ಹೇಳು. ಚಿಂಟಮ್ಮ, ಬಾಯ್ ಹೇಳುವ. ಯಾಕೋ ಬೇಜಾರಾಗಿ ನಿಂತ ನಾನು ಅಲ್ಲಿ. ಇವ್ನು ನೋಡಣ, ಇವನ್ನ ಬೇಜಾರಾಗಿ ನಿಂತಿರೋದು. ಏ, ಹೋಗಲ್ಲ ಬಿಡಲ್ಲ. ಅಯ್ಯಯ್ಯೋ, ಬೇಜಾರಾಗಿರೋದು ನೋಡು. ಹೋಗ್ತೀನಿ ಮಾಮನ್ ಜೊತೆ. ಮಾಮನ್ ಮದುವೆ ಆಗ್ಲಿ, ಅತ್ತೆ ಬರ್ತಾಳಲ್ಲ, ಅವಾಗ ಹೋಗುವಂತೆ. ಈಗ ಯಾರಿಲ್ಲ ಅಲ್ಲಿ. ಚಿಂಟು, ಮಮ್ಮಿ ಬಿಟ್ಟು ಹೋಗ್ತಿ? ಏಯ್, ಹೋಗ್ತೆ ಅಮ್ಮನ್ ಬಿಟ್ಟು? ಏ ದಿಶು, ಚಿಂಟು ಹೋಗ್, ದಿಶು ಬಿಡು.
ಟಾಟಾ.
ಬಾಯ್ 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 ಹೇಳ್ಬಿಡು ಮಾಮಂಗ್, ಬಾಯ್ ಹೇಳು. ಹಾಂ.
ಟಾಟಾ.
ಮಾಮಂಗ್ ಬಾಯ್ ಹೇಳವ. ನಾವು ಹೋಗಲ್ಲ, ಬಾಯ್ ಬಾಯ್. ನಾ ಕರೆಂಟ್ ಏನು ಹೋಗಲ್ಲ ಅಣ್ಣ, ಹೋದಣ್ಣ ಫೋನ್ ಮಾಡು. ಹಾಂ, ಏ ಬರ್ರಿ, ಆಟಾಡ್ ಬರ್ರಿ. ಶಿವ, ನಾವು ನೀಟಾಗೈತವಲ್ಲ. ಏನ್ ಬೇಕು? ಯಾವುದು?
না, না,
ಎರಡು ಐಸ್ ಕ್ರೀಮ್. ದಿಶಾ, ಇಲ್ಲಿ ಎಕ್ಸ್ಚೇಂಜ್ ಮಾಡ್ರು. ಹೇಳ್ರಿ, ಎರಡೆರಡು ನಮ್ಮ ಚಿಂಟಮ್ಮಗ ಐಸ್ ಕ್ರೀಮ್. ಎರಡು ಐಸ್ ಕ್ರೀಮ್. ದಿಶಾ, ಇಲ್ಲಿ ಎಕ್ಸ್ಚೇಂಜ್ ಮಾಡ್ರು.
ಆನೆ ಬಂತೊಂದಾನೆ ಇವಾಗಂತೂ ಟ್ರೆಂಡಿಂಗ್ ಸಾಂಗ್ ಆಗಿಬಿಟ್ಟಿದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಅದರದ್ದೊಂದೆರಡು ರೀಲ್ಸ್ ಮಾಡಿದೆ ನಮ್ಮ ಅಕ್ಕನ ಮಗನ ಜೊತೆ. ಅಕ್ಕನ ಮಕ್ಕಳು ಮತ್ತು ನನ್ನ ಮಕ್ಕಳು ಮಾಡ್ತಾಯಿದ್ರು. ಹಾಗೆ ನಂದು ಮಾಡು ಮಾಡು ಅಂತಂದು ಆ ಮಕ್ಕಳು ಹೇಳ್ತಾಯಿದ್ರು. ನಮ್ಮ ಅಕ್ಕನ ಮಗನೇ ಒಂದು ವೀಡಿಯೋ ಮಾಡ್ದೆ, ಜಸ್ಟ್ ಇನ್ಸ್ಟಾಗ್ರಾಮಿಗೆ ಹಾಕಿದೆ. ನಮ್ದು ಇಶು ಚಿಂಟು ಅಂತೂ ಫುಲ್ ಖುಷಿಯಾಗಿದ್ದಾರೆ. ನವೀನಣ್ಣ ಬಂದಿದ್ದಾನೆ ಒಂದು ವಾರ ಆಟ ಆಡೋಕ್ಕೆ ಅಂತ ಫುಲ್ ಎಂಜಾಯ್ ಮಾಡ್ತಾಯಿದ್ದಾರೆ. ನೀನು ನಾಳೆ ಒಂದಿನ ಇದೆ ದಿಶು ಸ್ಕೂಲು, ಮತ್ತು ಮಂಗಳವಾರ ಬುಧವಾರ 2 ದಿನವೂ ರಜಾ. ಆಟ ಆಡ್ತಾರೆ ಚೆನ್ನಾಗಿ. ಗಣೇಶ ಹಬ್ಬನೂ ಮಾಡ್ತಾರೆ. ಬೆಂಗಳೂರಲ್ಲಿ ಏನು ಜೋರು ಮಾಡಲ್ಲ ಹಬ್ಬ, ನಾವು ಏನು ಗಣೇಶನ ಕೂರಿಸಲ್ಲ. ಹಾಗೆ ಎಲ್ಲರೂ ಗಣೇಶನ ಇಟ್ಟಿದ್ರೆ ಅಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಷ್ಟೇ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಆಡ್ರಿ ನೀವು, ನೀವು ಆಡ್ರಿ. ಈಗ ನೀನು ಇಡು. ಏ, ಸಾಕು, ಹೊಡಿಬಾರ್ದು. ಎಷ್ಟು ಮಮ್ಮಿ ನೋಡುತ್ತೆ. ಯಾರು ಬೇಡ ಈಗ ಅತ್ತಿ.